ರಾತ್ರಿ ಆದ್ರೆ ನೆಮ್ಮದಿಯ ನಿದ್ರೆನೂ ಕೂಡ ಇರಲ್ಲ ಇಲ್ಲಿ. ನಿದ್ರೆ ಮಾಡೋಣ ಅಂದ್ರೆ ಸೊಳ್ಳೆಗಳ ಕಾಟ. ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ವಿ, ಏನಪ್ಪಾ ಅಂತ ಪರಿಸ್ಥಿತಿ ಅಂದ್ರೆ ಇಲ್ಲೇ ಇರುವಂತದ್ದು ಅಸಲಿಯತ್ತು ಅದು ಸಾರಿಗೆ ನೌಕರರದ್ದು. ಸಾರಿಗೆ ನೌಕರರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಇವರ ನರಳಾಟ ಹೇಗಿದೆ ಅನ್ನೋದನ್ನ ಹೇಳ್ತೀವಿ. ಹೆಂಡತಿ ಮಕ್ಕಳನ್ನ ನೋಡಂಗಿಲ್ಲ, ಮನೆ ಕಡೆ ಮುಖ ಹಾಕಂಗಿಲ್ಲ. ಇದು ಸಾರಿಗೆ ಸಿಬ್ಬಂದಿಯ ನರಕ ಯಾತನೆ. ಸಾರಿಗೆ ಸಚಿವ ಉಪಮುಖ್ಯಮಂತ್ರಿ Laxman Savadiಯವರು ನೋಡ್ಲೇಬೇಕಾದಂತ ಸ್ಟೋರಿಯನ್ನ ತೋರಿಸ್ತೀವಿ. ಅವ್ರಿಗೂ ಗೊತ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಗೊತ್ತಿದ್ದು ಕೂಡ ಸುಮ್ಮನಿದಾರೋ ಏನೋ ಗೊತ್ತಿಲ್ಲ. ನಿಮ್ಮ ಉಸ್ತುವಾರಿ ಜಿಲ್ಲೆಯ ವ್ಯಥೆ ಇದು. Laxman Savadi ಅವರೇ ಕಂಡುಬಿಟ್ಟು ಈ ಸ್ಟೋರಿಯನ್ನ ನೋಡ್ಬಿಡಿ, ಏನಾಗ್ತಾ ಇದೆ ಅಂತ. ಅಟ್ಲೀಸ್ಟ್ ಈಗ್ಲಾದ್ರೂ ಅದನ್ನ ಸರಿಪಡಿಸುವಂತ ಕೆಲಸವನ್ನು ಮಾಡಿ. ಇದು ವಾಯುವ್ಯ ಸಾರಿಗೆ ಸಿಬ್ಬಂದಿಯ ಕತೆ. ಚಾಲಕರು ನಿರ್ವಾಹಕರಿಗಿಲ್ಲ ನೆಮ್ಮದಿಯ ನಿದ್ರೆ. ರಾಯಚೂರಿನಲ್ಲಿ ಸಾರಿಗೆ ಸಿಬ್ಬಂದಿಗಿಲ್ಲ ನೆಮ್ಮದಿ. ಏನಾಯ್ತು ಅಂತದ್ದು ಅಂತ ನೋಡೋದಾದ್ರೆ ನಿಲ್ದಾಣದಲ್ಲೇ ಡ್ರೈವರ್ ಕಂಡಕ್ಟರ್ ನಿದ್ರೆಯನ್ನ ಮಾಡುವಂತ ಪರಿಸ್ಥಿತಿ ಇದೆ. ಇದು ಕೇವಲ ವಾಯುವ್ಯ ಸಾರಿಗೆಯ ಸಿಬ್ಬಂದಿಗಳ ಸಮಸ್ಯೆ ಮಾತ್ರ ಅಲ್ಲ, ಆಲ್ಮೋಸ್ಟ್ ಎಲ್ಲ ಸಾರಿಗೆ ಸಿಬ್ಬಂದಿಯ ನೌಕರರ ಪರಿಸ್ಥಿತಿನೂ ಹಿಂಗೆ ಇರುತ್ತೆ. ಬಸ್ಗಳಲ್ಲಿ ಸೊಳ್ಳೆಗಳ ಕಾಟ ಜೋರು ಫುಲ್ಲು. ಕೆಲವರು ಸೊಳ್ಳೆ ಪರದೆಯನ್ನ ಕಟ್ಕೊಂಡು ಮಲಗ್ತಾರೆ, ಬಟ್ ಇನ್ ಕೆಲವರು ಅದೇನು ಕೂಡ ಕಟ್ಕೊಳ್ಳೋದಂತ ಪರಿಸ್ಥಿತಿ ಇದೆ. ಟಾಯ್ಲೆಟ್ ವ್ಯವಸ್ಥೆ ಇಲ್ವೇ ಇಲ್ಲ, ಬಯಲಲ್ಲಿಯೇ ಶೌಚಾಲಯಕ್ಕೆ ಹೋಗಬೇಕಾಗಿದೆ. ಕೆಲ ಸಿಬ್ಬಂದಿಗೆ ಮಾತ್ರ ರೆಸ್ಟ್ ರೂಮ್ ಮಾತ್ರ ಕೊಡ್ಲಾಗುತ್ತೆ. ಯಾಕೆಂದ್ರೆ ಅಷ್ಟೊಂದು ಜನ ಇದ್ದಂತ ಸಂದರ್ಭದಲ್ಲಿ ಕೆಲವೇ ಕೆಲವರಿಗೆ ಮಾತ್ರ ರೆಸ್ಟ್ ರೂಮ್ ನ ವ್ಯವಸ್ಥೆ ಇರುತ್ತೆ. ಇನ್ನೆಲ್ಲರೂ ಕೂಡ ಬಸ್ನಲ್ಲೇ ಮಲಗಬೇಕಾಗಿದೆ.
ಸರ್, ನಾವು ಬಾಗಲಕೋಟೆ ಡಿಪೋದಿಂದ ಇಲ್ಲಿ ರಾಯಚೂರು ಹಾಲ್ಟಿಂಗ್ ಬಂದಿದ್ವಿ. ನಮಗೇನು ಮಲಗಕ್ಕೆ ಏನು ವ್ಯವಸ್ಥೆ ಇಲ್ಲ. ಇಲ್ಲೇ ಸೀಟ್ ಮೇಲೆ ಮಲಗೋದು, ಇಲ್ಲೇ ಊಟ ಮಾಡೋದು. ಮತ್ತು ಅಧಿಕಾರಿಗಳು ಇದ್ರ ಬಗ್ಗೆ ಏನೂ ಕಾಳಜಿನೂ ತೊಗೊಳವಲ್ರು. ಮಲಗಲಿಕ್ಕೆ ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆ ಅದಾವೆ. ಸೊಳ್ಳೆ ಪರದೆ ಇಟ್ಕೊಂಡಿವಿ, ಅದನ್ನೇ ಕಟ್ಕೊಂಡು ಮಲ್ಕೊತೀವಿ. ಸೆಕೆ ಇರ್ಲಿನೂ ಇರಲಿ, ಚಳಿನೂ ಇರಲಿ. ಟಾಯ್ಲೆಟ್ ನಾವು ಬೆಳಗ್ಗೆ ಟೈಮ್ನಾಗ, ನಾವು ಡ್ಯೂಟಿ ಹೊರಡೋ ಟೈಮ್ನಾಗ ಇರೋದಿಲ್ಲ, ಔಟ್ಸೈಡೇ ಹೋಗೋದು. ನಮಗೆಲ್ಲ ಒಂದು ರೆಸ್ಟ್ ರೂಮ್ ಮಾಡಿಕೊಟ್ರಂದ್ರೆ ಎಲ್ಲ.
ನಮಗೂ ಎಲ್ಲಿ ರೂಮ್ ಗೀಮ್ ಏನು ವ್ಯವಸ್ಥೆ ಇಲ್ಲ. ನಾವು ಇಲ್ಲೇ ಬಸ್ನಲ್ಲೇ ಸೀಟಿನ ಮೇಲ್ಗಡೆ ಮಲ್ಕೋಬೇಕು ನಾವು ಅಷ್ಟೇ. ಮತ್ತೇನೇನು ವ್ಯವಸ್ಥೆ ಇಲ್ಲ ಇಲ್ಲಿ. ಇಲ್ಲೇ ಊಟ ಮಾಡಬೇಕು, ಇಲ್ಲೇ ಮಕ್ಕೋಬೇಕು. ನಮಗೇನು ಸೆಕ್ಯೂರಿಟಿ ಇಲ್ಲ, ಏನೇನು ಇಲ್ಲ ಇಲ್ಲಿ ಸರ. ರಾತ್ರಿ ಸೊಳ್ಳೆ ಗಿಳ್ಳೆ ಜಗ್ಗ ಕಡಿತಾ ಇದಾವು. ಹೊಟ್ಟೆ ಪಾಡಿಗೆ ದುಡಿಯಾಕೆ ಬಂದೆವು. ಸರ್ಕಾರ ನಮ್ಮನ್ನ ಕಣ್ತಿರೋದು ನೋಡಂಗಿಲ್ಲ. ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹೋರಾಟದಿಂದ ಬಂದಾರ. ಈಟ್ರಿಗಿಲ್ಲೇ ಇಡೀ ರಾಜ್ಯನ ಸುತ್ತಿ ಕಾರ್ಮಿಕರ ಬಗ್ಗೆ ಅವರು ಅವ್ರಿಗೆ ಸಾಕಷ್ಟು ಐತಿ. ಅವ್ರು ಯಾಕೆ ನಮ್ಮನ್ನ ಕಣ್ ತೆಗೆದು ನೋಡಲ್ರು ಆ ಭಗವಂತ.